ಆತ್ಮೀಯ ವಿದ್ಯಾರ್ಥಿಗಳೇ, ವೇದಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದೊಳಗೆ ನವೋದಯ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಮೆಂಟಲ್ ಎಬಿಲಿಟಿ ಅಂದ್ರೆ ಮಾನಸಿಕ ಸಾಮರ್ಥ್ಯದ ಎರಡನೇ ಮಾದರಿಯ ಪ್ರಶ್ನೆಗಳು. ಇಲ್ಲೇನೈತೆ ನೋಡ್ರಿ, ಕೊಟ್ಟ ಆಕೃತಿ ಗುರುತಿಸುವುದು. ಈ ಎಡಭಾಗದೊಳಗೆ ಒಂದು ಪ್ರಶ್ನೆ ಚಿತ್ರ ಕೊಡ್ತಾರೋ, ಬಲಭಾಗದೊಳಗೆ ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಏನ ಗುರುತಿಸಪ್ಪ ಅಂತಂದ್ರೆ, ಈ ಎಡಭಾಗದ ಒಂದು ಪ್ರಶ್ನೆ ಐತಲ್ಲ, ಈ ಚಿತ್ರ ಈ ಚಿತ್ರ ಐತಲ್ಲ, ಈ ಚಿತ್ರ ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕು ಚಿತ್ರದೊಳಗೆ ಈ ಚಿತ್ರವನ್ನು ಸಂಪೂರ್ಣವಾಗಿ ಹೋಲ್ತಕ್ಕಂಥ ಚಿತ್ರ ಈ ನಾಲ್ಕುದ್ರೊಳಗೆ ಯಾವುದೈತಿ? ಅದರ ಅರ್ಥ ಈ ಚಿತ್ರ ಹೆಂಗೈತಿ ಸೇಮ್ ಹಂಗೆ ಇರ್ಬೇಕಿಲ್ಲ, ಏನು ಡಿಫ್ರೆನ್ಸ್ ಇರಬಾರ್ದು. ಈ ಚಿತ್ರ ಹೆಂಗೆ ಇದ್ದಂಗೆ ಇಲ್ಲಿ ಹೆಂಗೈತ್ಲ ಹಂಗೆ ಸೇಮ್ ಟು ಸೇಮ್ ಇರ್ತಕ್ಕಂಥ ಚಿತ್ರ ಯಾವುದಾ, ಒಂಚೂರು ಬದಲಾವಣೆ ಇರಬಾರ್ದು. ನೋಡ್ರಿ, ನಾವೇನು ಮಾಡ್ಕೋಬೇಕೀಗ, ಫಸ್ಟ್ ಈ ಚಿತ್ರ ನೋಡ್ಕೋಬೇಕು. ಈ ಚಿತ್ರ ಫಸ್ಟ್ ಲಕ್ಷ ಕೊಟ್ಟು ನೋಡ್ಕೋಬೇಕು ನಾವು. ಈ ಚಿತ್ರ ಹೆಂಗೈತಿ, ಇಲ್ಲೊಂದು ಗೆರೆ ಐತಿ, ಆಮೇಲೆ ಮ್ಯಾಲೆ ಸ್ಟ್ರೇಟ್ ಹೋಗೈತಿ, ಇಲ್ಲಿ ಗುಣಾಕಾರ ಆಗೈತಿ, ಮ್ಯಾಲೆ ಒಂದು ಗೆರೆ ಮೇಲೆ ಮತ್ತು ಅಡ್ಡ ಗೆರೆ ಹಾಕಿದಾರು. ಇಲ್ಲಿ ಹೆಂಗೈತ್ಲ ಪ್ರತಿಯೊಂದೂ ಅಂಶಗಳು ಎಲ್ಲ ಹಂಗೆ ಇರ್ಬೇಕು. ಎಲ್ಲ ಹಂಗೆ ಇರ್ತಕ್ಕಂಥ ಒಂದು ಚಿತ್ರ ಯಾವುದು ಅಂದರೆ ಇದ್ರ ಸೇಮ್ ಜೆರಾಕ್ಸ್ ಕಾಪಿ. ಇಲ್ಲಿ ಇದನ್ನು ಜೆರಾಕ್ಸ್ ಮಾಡ್ರೆ ನಮ್ಗೆ ಹೆಂಗೆ ಬರ್ತೈತಲ್ಲ ಹಂಗೆ ಈ ಜೆರಾಕ್ಸ್ ಈ ಥರದ ಜೆರಾಕ್ಸ್ ಕಾಪಿ ಈ ಥರ ಎಲ್ಲೈತಿ ಅಂದರೆ ಇದಕ್ಕೆ ಇತ್ತಿಕ್ಕಿದ್ದಂಗೆ ಎಲ್ಲೈತಿ ನೋಡ್ರಿ. ಒಂದೊಂದು ಅಂಶ ನೋಡ್ಕೊತ ಹೋಗೋದು ನಾವು. ಫಸ್ಟ್ ನಾವು ಬೆಸ್ಟ್ ಮೆಥಡ್ ಅಂತಂದ್ರೆ ರಿಮೂವಿಂಗ್ ಮೆಥಡ್, ಅಂದ್ರೆ ಈ ಚಿತ್ರ ಇದ್ದಂಗೆ ಇಲ್ಲ ಅನ್ನೋದನ್ನು ತೆಗೆದುಕೋತ ಹೋಗೋದು ನಾವೀಗ. ನೋಡ್ರಿ, ಫಸ್ಟ್ ಒಂದೊಂದು ಇಲ್ಲಿ ಗೆರೆ, ಕೆಳಗೆ ಗೆರೆ ಐತಿ, ಇಲ್ಲೂ ಗೆರೆ ಐತಿ, ಇಲ್ಲೂ ಸ್ಟ್ರೇಟ್ ಗೆರೆ ಐತಿ, ಇಲ್ಲೂ ಸ್ಟ್ರೇಟ್ ಐತಿ, ಇಲ್ಲಿ ಸ್ಟ್ರೇಟ್ ಐತಿ. ಅಂದ್ರೆ ಯಾವ ಗುರುತಡಕ್ಕೆ ಬರಂಗಿಲ್ಲ. ಆಮೇಲೆ ನೋಡ್ರಿ ಮೇಲೆ ಯಾವುದೈತಿ, ಇಲ್ಲಿ ನೋಡ್ರಿ. ಫಸ್ಟ್ ಇಲ್ಲಿ ಉದ್ದ ಗೆರೆ ಐತಿ, ಸೆಂಟ್ರ್ ಒಂದು ಗೆರೆ ಐತಿ, ಇಲ್ಲಿ ಒಂದು ಅಡ್ಡ ಗೆರೆ ಹಾಕ್ಯಾರು. ಆದ್ರೆ ಇಲ್ಲಿ ನೋಡ್ರಿ ಒಂದು ಉದ್ದ ಗೆರೆ ಹಾಕ್ಯಾರು, ಆದ್ರೆ ಗೆರೆ ಕ್ರಾಸ್ ಆಗೈತಿ. ಇಲ್ಲಿ ಏನೈತಿ ಸ್ಟ್ರೇಟ್ ಇತ್ತು, ಇಲ್ಲಿ ಕ್ರಾಸ್ ಐತಿ, ಅದಕ್ಕಿದು ಇದು ಆಗಂಗಿಲ್ಲ, ಇದನ್ನ ಬಿಟ್ಬಿಡೋದು. ನೆಕ್ಸ್ಟ್ ಎರಡನೇದು ನೋಡ್ರಿ, ಇಲ್ಲಿ ಗೆರೆ ಹೋಗಿ ಒಂದು ಸೈಡ್ ಅಷ್ಟೇ ಗೆರೆ ಸಿಕ್ಕೈತಿ, ಈ ಸೈಡ್ ಗೆರೆನೇ ಇಲ್ಲ, ಅದಕ್ಕೆ ಇದನ್ನು ಬಿಟ್ಬಿಡೋದು. ಇಲ್ಲಿ ನೋಡ್ರಿ, ಈ ಸೈಡ್ ಒಂದು ಸೆಂಟ್ರ್ ಗೆರೆ ಹೋದಾಗ ಲೆಫ್ಟ್ ಸೈಡ್ ಅಷ್ಟೇ ಗೆರೆ ಐತೆ, ರೈಟ್ ಸೈಡ್ ಬಂದಿಲ್ಲ, ಅದಕ್ಕೆ ಇದನ್ನು ಬಿಟ್ಟು ಬಿಡೋದು. ಮತ್ತು ಉಳಿತದ ಮೂರು ಆಪ್ಷನ್ ಆಗಲಿಲ್ಲ ಅಂದ್ರೆ ಕೊನೆಗಿದ ಡಿ ಆಪ್ಷನ್ ಸರಿ ಉತ್ತರ. ನೋಡ್ರಿ ಈಗ ಇಲ್ಲಿ ನೋಡ್ರಿ ಇಂಟು ಮಾರ್ಕ್, ಇಲ್ಲಿ ಇಂಟು ಐತಿ. ಆಮೇಲೆ ಮ್ಯಾಲೆ ನೋಡ್ರಿ ಸ್ಟ್ರೇಟ್ ಗೆರೆ ಹೋಗಿ ಅಡ್ಡ ಗೆರೆ ರೈಟು ಬಂದೈತಿ, ಲೆಫ್ಟ್ಗೂ ಐತಿ. ಇಲ್ಲಿ ನೋಡ್ರಿ ರೈಟು ಐತಿ, ಲೆಫ್ಟು ಐತಿ, ಅದಕ್ಕೆ ಡಿ ಸರಿ ಉತ್ತರ. ಮುಂದಿನ ಪ್ರಶ್ನೆ, ಕೊಟ್ಟಂಥ ಪ್ರಶ್ನೆಯ ಚಿತ್ರವನ್ನು ಸರಿಯಾಗಿ ನೋಡ್ಕೊಳ್ಳೋದು ನಾವು. ಮತ್ತು ಇನ್ನೊಂದು ಏನಂದ್ರೆ, ಈ ಚಿತ್ರ ನೋಡಿದ ಕೂಡಲೇ ಒಮ್ಮೆ ಇದಾಗ್ತೈತಿ ಅಥವಾ ಬಿ ಆಗ್ತೈತಿ ಅಥವಾ ಸಿ ಆಗ್ತೈತಿ ಅಥವಾ ಡಿ ಆಗ್ತೈತಿ, ಹಿಂಗೆ ಒಮ್ಮೆ ಗುರ್ತಾಡಕ್ಕೆ ಹೋಗ್ಬೇಡ್ರಿ ನೀವು. ಬೆಸ್ಟ್ ಮೆಥಡ್ ಏನು, ರಿಮೂವಿಂಗ್ ಮೆಥಡ್. ರಿಮೂವ್ ಅಂದ್ರೆ ಏನು, ಈ ನಾಲ್ಕು ಉತ್ತರೊಳಗೆ ಯಾವ್ದು ಆಗಂಗಿಲ್ಲ ಒಂದೊಂದು ಒಂದು ತಕ್ಕೋತ ಹೋಗ್ಬಿಡೋದು.
ಈಗ ಫಸ್ಟ್ ಐತಿ ನೋಡ್ರಿ ಈ ಚಿತ್ರ. ಹಾಂ, ನೋಡ್ಕೋಬೇಕು ನೀವು ಕರೆಕ್ಟ್. ಹಿಂಗೆ ಈ ಗೆರೆ ಈ ಗೆರೆ ಇಲ್ಲಿ ಐತೆನ, ಎಲ್ಲ ಕಡೆ ಸೇಮ್ ಇದಾವು, ಎಲ್ಲ ಕಡೆ ಸೇಮ್. ಹೊರಭಾಗ ಸೇಮ್ ಐತಿ, ಹೊರಭಾಗ ಇಲ್ಲಿ ಸೇಮ್ ಐತಿ, ಹೊರಭಾಗ ಸೇಮ್ ಐತಿ. ಇನ್ನೇನು ನೋಡುದ, ಇಲ್ಲಿ ಈ ಕಾರ್ನರ್ದಿಂದ ಈ ಮೂಲೆಯಿಂದ ಈ ಮೂಲೆವರೆಗೂ ನೋಡ್ರಿ, ಮೂಲೆಯಿಂದ ಮೂಲೆ ಟಚ್ ಐತಿ ಗೆರೆ ಇದು. ಹಂಗೆ ನೋಡ್ಕೋತ ಹೋಗಿ ಫಸ್ಟ್ನೇ ಪಾಯಿಂಟ್, ಈ ಮೂಲಿಂದ ಈ ಮೂಲೆ ಟಚ್ ಆಗಿಲ್ಲ ಅಂದರೆ ಇದು ಹೊಂದಂಗಿಲ್ಲ, ಇದು ಮುಗೀತು. ಎರಡನೇದ ಈ ಮೂಲಿಂದ ಈ ಮೂಲೆ ಟಚ್ ಆಗೈತಿ, ಸ್ವಲ್ಪ ಇಟ್ಕೋರೋ ಆಪ್ಷನ್ ತೆಗಿಬೇಡ್ರಿ. ಈಗ ಇಲ್ಲಿ ನೋಡ್ರಿ, ಈ ಮೂಲಿಂದ ಈ ಮೂಲೆ ಟಚ್ ಆಗಿಲ್ಲ ಅಂದರೆ ಇದು ಹೋಯ್ತು. ನೆಕ್ಸ್ಟ್ ಇದು ಈ ಮೂಲಿಂದ ಈ ಮೂಲೆ ಟಚ್ ಆಗೈತಿ, ಇದನ್ನು ಇಟ್ಕೋ. ಅಂದ್ರೆ ಉಳಿದ ಆಪ್ಷನ್ ನಮಗೀಗ ಬಿ ಒಂದು ಉಳಿತು, ಡಿ ಉಳಿತು, ಈ ಎರಡು ಥರ ಒಂದು ಉತ್ತರ ಐತಿ. ಹಂಗಾರೆ ಇಲ್ಲಿ ಎರಡು ಮೂಲಿಗೆ ಈ ಮೂಲಿಂದ ಮೂಲಿಗೆ ಮೂಲಿಂದ ಮೂಲೆ ಟಚ್ ಆಗ್ಯಾವ ಅಂದ್ರೆ ನಾವು ಬೇರೆ ಅಂಶ ನೋಡ್ಕೋಬೇಕು. ಏನು ಬೇರೆ ಅಂಶ? ಇಲ್ಲಿ ಮ್ಯಾಲೆ ನೋಡ್ರಿ ಎಷ್ಟು ಹೋಗೈತಿ ಗೆರೆ, ಇಲ್ಲಿ ಕರೆಕ್ಟ್ ಸೆಂಟರ್ದಾಗ ಬಂದೈತಿ ನೋಡ್ರಿ. ಈ ಕಡೆ ಭಾಗ ಈ ಕಡೆ ಭಾಗ, ಈ ಒಂದು ಲೈನ್ ಐತಲ್ಲ, ಈ ಲೈನ್ ಕರೆಕ್ಟ್ ಸೆಂಟರ್ದಾಗ ಗೆರೆ ಬಂದೈತಿ. ಇಲ್ಲಿ ನೋಡ್ರಿ ಹೆಂಗೈತಿ ನೋಡ್ರಿ, ಇಲ್ಲಿ ಲೈನ್ದಾಗ ಕರೆಕ್ಟ್ ಸೆಂಟ್ರಿಗೆ ಬಂದಿಲ್ಲ ಗೆರೆ ಇದು. ಈ ಕಡೆ ಭಾಗ ಹೆಚ್ಚೈತಿ, ಈ ಕಡೆ ಭಾಗ ಕಡಿಮೆ ಐತಿ. ಆದ್ರೆ ಇಲ್ಲಿ ನೋಡ್ರಿ ಎರಡೂ ಭಾಗಗಳ ಸಮನಾಗಿ ಭಾಗ ಆಗಿದಾವು. ಅದಕ್ಕೆ ಸರಿ ಉತ್ತರ ಇಲ್ಲಿ ಡಿ, ಅಂದರೆ ಇದು ಆಗಲಿಲ್ಲ. ಮೂರನೇ ಆಪ್ಷನ್ ಸಾರಿ ಮೂರನೇ ಪ್ರಶ್ನೆ, ಒಂದೊಂದೇ ಅಂಶ ನೋಡ್ಕೊತ ಹೋದ್ ನಾವೀಗ. ಫಸ್ಟ್ ಒಂದು ಸೆಂಟ್ರ್ ಗೆರೆ ನೋಡ್ರಿ, ಇದಕ್ಕೆ ಸೆಂಟ್ರ್ ಗೆರೆನೇ ಇಲ್ಲ, ಇದು ಹೋಯ್ತು ಒಂದೇ ಆಪ್ಷನ್. ಈಗ ಮುಂದೆ ನೋಡಕ್ಕೆ ಹತ್ತಂಗಿಲ್ಲ ನಮ್ಗೆ. ಈಗ ಈ ಗೆರೆನೇ ಇಲ್ಲ, ಇದಕ್ಕೆ ಐತಿ ಇಟ್ಕೊಡ್ರಿ, ಇದು ಐತಿ ಇದನ್ನು ಇಟ್ಕೊಡ್ರಿ, ಇದು ಐತಿ ಇದನ್ನು ಇಟ್ಕೊಡ್ರಿ. ಹಂಗಾರೆ ಈ ಅಂಶವನ್ನು ಬಿಟ್ಟ ಇನ್ನು ಬೇರೆ ಅಂಶ ನೋಡೋದು ನಾವು. ಈಗ ಈ ಗೆರೆ ಬಂದ ಅಥವಾ ಈ ಲೈನ್ ಬಂದು ಈ ಲೈನ್ ಮೇಲೆ ಟಚ್ ಆಗೈತೇನ? ಎರಡನೇದು ಹೌದು ಟಚ್ ಆಗೈತಿ, ಇಟ್ಕೊಡ್ರಿ. ಇದು ಟಚ್ ಆಗಿಲ್ಲ, ಹೋಯ್ತಿದ್ದು ನೋಡಿ, ಟಚ್ ಆಗಿಲ್ಲ ನೋಡ್ರಿ, ಅದಕ್ಕೆ ಆಪ್ಷನ್ ಹೋಯ್ತು. ಇನ್ನು ಉಳಿದು ಯಾವ್ದು? ಬಿ ಉಳಿತು ಮತ್ತು ಡಿ ಉಳಿತು. ಈಗ ಲೈನನ್ನು ಬಿಟ್ಟು ಈ ಲೈನ್ ಈ ಟಚ್ ಆದ ಗೆರೆ ಬಿಟ್ಟು ಈ ಟಚ್ ಆದ ಗೆರೆ ಬೇರೆ ಅಂಶವನ್ನು ನೋಡಿದ್ವಿ. ಈಗ ನೋಡ್ರಿ ಈ ಗೆರೆ ಹಿಂಗೆ ಇಲ್ಲಿ ಹೋಗೈತಿ, ಆಮೇಲೆ ಈ ಲೈನನ್ನು ದಾಟಿ ಈ ಲೈನ್ ಹೋಗೈತಿ. ಹಂಗೆ ನೋಡಿದ್ವಿ ಈ ಥರ ನೋಡ್ರಿ, ಈ ಲೈನನ್ನು ದಾಟಿ ಲೈನ್ ಹೋಗೈತಿ. ಆದ್ರೆ ಇಲ್ಲಿ ನೋಡ್ರಿ ಈ ಈ ಲೈನ ಈ ಲೈನನ್ನು ದಾಟಿ ಬಂದಿಲ್ಲ, ಮುಂದೆ ಬಂದಿಲ್ಲ ಇದು, ಅದಕ್ಕೆ ಈ ಆಪ್ಷನ್ ಆಗಂಗಿಲ್ಲ. ಸರಿ ಉತ್ತರ ಯಾವ್ದು? ಬಿ. ಮುಂದಿನ ಪ್ರಶ್ನೆ ಸರಿಯಾಗಿ ನೋಡ್ಕೋಬೇಕು ಒಂದೊಂದು. ಈಗ ಫಸ್ಟ್ ನೋಡ್ರಿ ಮೊದಲನೇ ಲೈನ್ ನೋಡ್ಕೊಂಡು ಈಗ ಈಗ ಫಸ್ಟ್ ಇಲ್ಲಿ ಬಣ್ಣ ತುಂಬಿದಾರೆ, ಇದಕ್ಕೆ ಇಲ್ಲಿ ಎಂಡಿಗೆ ಬಂದು ಕರೆಕ್ಟ್ ಸ್ಟ್ರೇಟ್ ಲೈನ್ ಮಾಡಿದರು, ಅಂದರೆ ಇದು ಪೂರ್ತಿ ಆಯತದಂಗೆ ಆಗಿದೆ. ಇಲ್ಲಿ ನೋಡ್ರಿ ಇದು ಆಯತದಂಗೆ ಆಗಿಲ್ಲ, ಅಂದರೆ ಇದು ಹೋಯ್ತಿ ಈಗ ಒಂದೇ ಆಪ್ಷನ್ ಕ್ಯಾನ್ಸಲ್ ಅದು. ಎರಡನೇತ್ರಾಗ ಐತಿ, ಮೂರನೇದ್ರಾಗ ಸೇಮ್ ಆಯತಾಕಾರ ಬಣ್ಣ ತುಂಬಿದಂಗೆ ಐತಿ, ಇಲ್ಲೂ ಐತಿ, ಅದನ್ನ ಇಟ್ಕೊಡ್ರಿ. ನೆಕ್ಸ್ಟ್ ಎರಡನೇ ಆಪ್ಷನ್ ಬರೋಣ. ಈಗ ಇಲ್ಲಿ ನೋಡ್ರಿ ಇದು ಆಯತಾಕಾರ ಚುಕ್ಕಿ ಹಾಕ್ಯಾರ ಒಳಗೆ, ಇಲ್ಲಿ ಕರೆಕ್ಟ್ ಸ್ಟ್ರೇಟ್ ಕಟ್ ಆಗೈತಿ. ಒಂದನೇದಂತೂ ಆಪ್ಷನ್ ಕ್ಯಾನ್ಸಲ್ ಆಗೈತಿ, ಅದು ಬೇಡ. ಎರಡನೇ ನೋಡ್ರಿ ಇಲ್ಲಿ ಸ್ಟ್ರೇಟ್ ಇತ್ತು, ಇಲ್ಲಿ ಕ್ರಾಸ್ ಐತಿ, ಅದಕ್ಕೆ ಇದು ಹೋಯ್ತು. ಮೂರನೇದು ಸೇಮ್ ಇಲ್ಲಿ ಹೆಂಗೈತ್ಲ ಇಲ್ಲಿ ಹಂಗೈತಿ. ಆಮೇಲೆ ನಾಲ್ಕನೇದು ಇಲ್ಲಿ ಹೆಂಗಿತ್ತು ಹಂಗೆ ಇಲ್ಲಿದೆ, ಅದಕ್ಕೆ ಇದು ಹೋಯ್ತು. ಉಳಿದು ಯಾವ್ದು? ಎ ಹೋಯ್ತು, ಬಿ ಹೋಯ್ತು, ಡಿ ಹೋಯ್ತು. ಸಿ ನೋಡ್ರಿ ಮ್ಯಾಲಿನ ಲೈನ್ ಹೆಂಗಿತ್ತು ಆಯತಾಕಾರ ಅದು ಹಂಗೆ ಇತ್ತು. ಸೆಂಟ್ರದು ಇದು ಹೆಂಗೈತಿ ಲಾಸ್ಟ್ಗೆ ಇದು ಹಂಗೆ ಐತಿ. ಆಮೇಲೆ ಇದು ಕ್ರಾಸ್ ನೋಡ್ರಿ, ಮೇಲ್ಗಡೆ ಕ್ರಾಸ್ ಹೋಗಿತ್ತು, ಇದು ಮೇಲೆ ಕ್ರಾಸ್ ಹೋಗೈತಿ, ಅದಕ್ಕೆ ಆಪ್ಷನ್ ಸಿ.
ಒಂದೊಂದು ಅಂಶವನ್ನು ನೋಡ್ಕೋತ ಬಂದೀವಪ್ಪ ಅಂದ್ರೆ ಮೆಂಟಲ್ ಎಬಿಲಿಟಿ ಭಾಳ ಬಿಡಿಸೋದು ಬಹಳಷ್ಟು ಈಸಿ. ನವೋದಯ ಒಳಗೆ ನಾವು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಇರ್ತಾವೆ ನಲ್ವತ್ತು, ಆ ನಲ್ವತ್ತು ನಲ್ವತ್ತು ಆರಾಮಾಗಿ ಸ್ಕೋರ್ ಮಾಡ್ಬೋದು ನಾವು. ಮುಂದಿನ ನೋಡ್ರಿ ಐದನೇದು. ಈಗ ನೋಡ್ಕೋಬೇಕು, ಎಲ್ಲ ಕಡೆ ಲೈನ್ಸ್ ಕಾಣ್ತಾವ. ಮೆಂಟಲ್ ಎಬಿಲಿಟಿ ಅಂದ್ರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಅಷ್ಟು ಈಸಿ ಅಲ್ಲ. ಸ್ವಲ್ಪ ಹೆಂಗೆ ಮಾಡ್ಕೋಬೇಕು, ಸ್ವಲ್ಪ ವಿಚಾರ ಮಾಡೋದು. ಫಸ್ಟ್ ಏನು ನೋಡ್ಕೊಡ್ರಿ, ಇಲ್ಲಿ ಒಂದು ಅಡ್ಡಗೆರೆ ಹೋಗೈತಿ, ಎಲ್ಲ ಕಡೆ ಅಡ್ಡಗೆರೆಗಳಿದಾವ ನೋಡ್ರಿ. ಇಲ್ಲೂ ಐತಿ, ಇಲ್ಲೂ ಐತಿ, ಇಲ್ಲೂ ಐತಿ, ಇಲ್ಲೂ ಐತಿ. ಏನು ಮಾಡೋದು ಈಗ? ಲೈನ್ಸ್ಗಳದಾವ, ಎಲ್ಲ ಲೈನ್ಸ್. ಈ ಲೈನ್ ಹೆಂಗೈತಿ ನೋಡ್ರಿ, ಎಡಗಡೆ ಬಾಗೈತಿ, ಇದು ಎಡಗಡೆ ಬಾಗೈತಿ, ಆದ್ರೆ ಇದು ಬಲಗಡೆ ಬಾಗೈತಿ, ಅದಕ್ಕೆ ಈ ಆಪ್ಷನ್ ಆಗಂಗಿಲ್ಲ. ಇದು ಸ್ಟ್ರೇಟ್ ಐತಿ ನೋಡ್ರಿ, ಇದು ಸ್ವಲ್ಪ ಎಡಗಡೆ ಬಾಗೈತಿ, ಇದು ಸ್ಟ್ರೇಟ್ ಐತಿ, ಇದು ಆಗಂಗಿಲ್ಲ. ಈಗ ಆದ್ರೆ ಯಾವ್ದಾಗಬೇಕು? ಎ ಆಗಬೇಕು ಅಥವಾ ಡಿ ಆಗಬೇಕು. ಹಾಗಿದ್ರೆ ಏನು ನೋಡುದ, ಇದು ಎಡಗಡೆ ಬಾಗೈತಿ, ಇದು ಎಡಗಡೆ ಬಾಗೈತಿ. ಇಲ್ಲಿ ಲೈನ್ಸ್ ನೋಡ್ಕೋಬೇಕು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಲೈನ್ಸ್ ಅದಾವ. ಇದ್ರೊಳಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಲ್ಲಿ ಎಂಟಿದಾವೆ. ಇದ್ರೊಳಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಲ್ಲಿ ಎಂಟು ಅದಾವೆ ನೋಡ್ರಿ. ಲೈನ್ಸ್ ಇಲ್ಲಿಯೂ ಎಂಟಿದಾವು, ಇಲ್ಲಿಯೂ ಎಂಟಿದಾವು, ಒಳಗಡೆ ಅಡ್ಡಿಗೆರೆ ಐತಿ, ಇಲ್ಲಿಯೂ ಅಡ್ಡಿಗೆರೆ ಐತಿ. ಹಾಗಾದ್ರೆ ಇಲ್ಲಿ ಯಾವ ಆಪ್ಷನ್ ನಾವು ಗುರ್ತ ಮಾಡ್ಕೋಬೇಕು ನೋಡ್ರಿ. ಇಲ್ಲಿ ಏನಾಗೈತಿ ಅಂದ್ರೆ ಎಡಗಡೆ ಸ್ವಲ್ಪ ಮಟ್ಟಿಗೆ ಬಾಗಿ ಐತಿ, ಆದ್ರೆ ಇಲ್ಲಿ ಎಡಗಡೆ ಇದಕ್ಕಿಂತನೂ ಜಾಸ್ತಿ ಬಾಗಿ ಐತಿ ಇದು. ಆದ್ರೆ ಇದು ನೋಡ್ರಿ, ಇದ ಇದ ಇದು ಪ್ರಶ್ನೆ ಚಿತ್ರ ಏನಿತ್ತು, ಇದೆಷ್ಟು ಬಾಗೈತಿಲ್ಲ ಎಡಗಡೆ ಸೈಡ, ಇದು ಅಷ್ಟೇ ಬಾಗೈತಿ, ಆದ್ರೆ ಒಂಚೂರು ಜಾಸ್ತಿ ಬಾಗೈತಿ, ಅದಕ್ಕೆ ಆಪ್ಷನ್ ಆಗಂಗಿಲ್ಲ. ಸರಿ ಉತ್ತರ ಡಿ. ಮುಂದಿನ ಪ್ರಶ್ನೆ ನೋಡ್ರಿ. ಈಗ ನಿಮ್ಗೆ ಹೇಳಿದ್ ನಾನು ಮೆಂಟಲ್ ಎಬಿಲಿಟಿ ಬಿಡಿಸುವಾಗ ಒಂದೊಂದು ಅಂಶ ನೋಡ್ಕೊಂತ ಹೋಗೋದು, ಎಲ್ಲ ಅಂಶ ಒಮ್ಮೆ ನೋಡ್ಕೊಳಂಗಿಲ್ಲ. ಫಸ್ಟ್ ಈಗ ನೋಡ, ಹಾಂ, ಇದು ಇಷ್ಟು ಚಿತ್ರ. ಹ್ಞೂ, ಒಂದು ಲೈನ್, ಕೆಳಗಡೆ ಒಂದು ಲೈನ, ಮತ್ತೊಂದು ಲೈನ ನೋಡ್ರಿ. ಇದು ಒಂದು ಲೈನ ಸ್ಟ್ರೇಟ್ ಐತಿ, ಇದೈತಿ. ಇದು ನೋಡ್ರಿ ಎರಡನೇ ಆಪ್ಷನ್ ಒಂದು ಲೈನ್ ಬಂತು, ಬಟ್ ಸ್ಟ್ರೇಟ್ ಇಲ್ಲಿ ಇದೆ. ಇಲ್ಲಿ ಹೆಂಗೈತಿ, ಕೆಳಗಡೆ ಸ್ಟ್ರೇಟ್ ಐತಿ, ಬಟ್ ಸ್ಟ್ರೇಟ್ ಇಲ್ಲಿ ಸ್ವಲ್ಪ ಕ್ರಾಸ್ ಆಗೈತಿ, ಅದಕ್ಕೆ ಇದು ಕ್ಯಾನ್ಸಲ್. ಈಗ ಬೇರೆ ಏನು ನೋಡಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಸ್ಟ್ರೇಟ್ ಐತಿ, ಬಟ್ ಇಲ್ಲಿ ನೋಡ್ರಿ ಸ್ವಲ್ಪ ಕ್ರಾಸ್ ಆಗೈತಿ, ಅದಕ್ಕೆ ಇದು ಬೇಡ, ಇದು ಆಪ್ಷನ್ ಆಗಂಗಿಲ್ಲ. ಈಗ ಏನಾಗಬೇಕು ಆದ್ರೆ ಎ ಆಪ್ಷನ್ ಆಗಬೇಕು ಅಥವಾ ಸಿ ಆಪ್ಷನ್ ಆಗಬೇಕು. ಈ ಪಾದ ಅಂದ್ರೆ ಕೆಳಗಡೆ ಲೈನ್ ಇಲ್ಲೂ ಸ್ಟ್ರೇಟ್ ಐತಿ, ಆಮೇಲೆ ಇಲ್ಲೂ ಸ್ಟ್ರೇಟ್ ಐತಿ, ಅದನ್ನು ಬಿಟ್ಟು ಬಿಡ್ಬೇಕು. ಈಗ ಬೇರೆ ಅಂಶನ ನೋಡ್ಕೋಬೇಕು. ಇಲ್ಲಿ ತುಂಬಿದಾರು, ಆಮೇಲೆ ಇಲ್ಲಿ ತುಂಬಿದಾರು ಚ ಆಯತಾಕಾರವಾಗಿ, ಈ ಚಿತ್ರದೊಳಗೂ ಆಯತಾಕಾರ ತುಂಬ್ಯಾರು. ಆದ್ರೆ ಇಲ್ಲಿ ನೋಡ್ರಿ, ಈ ಸ್ಪೇಸ್ ಉಳ್ದೈತಿಲ್ಲ, ಗ್ಯಾಪ್, ಖಾಲಿ ಜಾಗ ಉಳ್ದೈತಿಲ್ಲ ಇಲ್ಲಿ ಎರಡು ಕಡೆ ಸ್ವಲ್ಪ ಇಲ್ಲಿ ಜಾಗ ಖಾಲಿ ಜಾಸ್ತಿ ಐತಿ, ಆದ್ರೆ ಇಲ್ಲಿ ಭಾಳಷ್ಟು ಜಾಗ ಖಾಲಿ ಸ್ವಲ್ಪ ಕಡಿಮೆ ಐತಿ, ಇಲ್ಲಿ ಕೆಳಗಿಂದ ಜಾಗ ಜಾಸ್ತಿ ಐತಿ, ಇಲ್ಲಿ ಕಡಿಮೆ ಐತಿ, ಮ್ಯಾಲೆ ಇಲ್ಲಿ ಕಡಿಮೆ ಇತ್ತು, ಇಲ್ಲಿ ಜಾಸ್ತಿ ಐತಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಜಾಗ ಖಾಲಿ ಇತ್ತು, ಇಲ್ಲಿ ಅಷ್ಟೇ ಐತಿ, ಮಾತ್ರ ಮೇಲಿನ ಜಾಗ ಎಷ್ಟು ಎಷ್ಟು ಖಾಲಿ ಇತ್ತು, ಇಲ್ಲಿ ಅಷ್ಟೇ ಐತಿ. ಅದಕ್ಕೆ ಆಪ್ಷನ್ ಎ ಸರಿ, ಇಲ್ಲಿ ಆಪ್ಷನ್ ಸಿನೂ ಕ್ಯಾನ್ಸಲ್ ಆಯಿತು.
ಭಾಳಷ್ಟು ಈಸಿಯಾಗಿ ನಾವು ಮೆಂಟಲ್ ಎಬಿಲಿಟಿನ ಬಿಡಿಸ್ಬೋದು ಇಲ್ಲಿ. ಆದರೆ ಒಂದು ಏನು ವಿಚಾರ ಇಟ್ಕೋಬೇಕು ನೀವು, ಒಂದೊಂದು ಅಂಶಗಳನ್ನ ನೋಡ್ಕೊಂತ ಹೋಗ್ಬೇಕು. ಇಡೀ ಎಲ್ಲ ಚಿತ್ರ ನೋಡ್ಕೊಂಡು ನಾವು ಗುರ್ತ ಹಾಕ್ತೀವಿ ಅಂದ್ರೆ ಸ್ವಲ್ಪ ಮಿಸ್ಟೇಕ್ ಆಗ್ತೀರಿ. ಅದಕ್ಕೆ ಏನು ಮಾಡ್ದೆ, ಒಂದೊಂದು ಅಂಶವನ್ನು ನಾವು ಸಮಾಧಾನ ನೋಡ್ಕೊಂಡ ಪ್ರತಿ ಚಿತ್ರವನ್ನು ಸಮಾಧಾನವಾಗಿ ತೀಕ್ಷ್ಣ ನೋಡ್ಕೊಂಡು ಅಲ್ಲಿ ಆನ್ಸರ್ ನಾವು ಗುರ್ತ ಮಾಡ್ಕೋಬೇಕು. ಇಲ್ಲಿ ಬೆಸ್ಟ್ ಮೆಥಡ್ ಅಂದರೆ ರಿಮೂವಿಂಗ್ ಮೆಥಡ್. ಅಂದ್ರೆ ಯಾವುದೇ ಒಂದು ಹೊಂದಂಗಿಲ್ಲ, ಅದನ್ನು ಬಿಟ್ಕೊಂತ ಬರೋದು. ಆಮೇಲೆ ಉತ್ತರ ನಮಗೆ ಈಸಿಯಾಗಿ ಸಿಗ್ತೈತಿ. ಮುಂದಿನ ಪ್ರಶ್ನೆ ಈಗ ಏಳನೇ ಪ್ರಶ್ನೆ, ಎಂಟನೇ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ. ಇವ ಆನ್ಸರ್ ಏನಾಗ್ತೈತಿ ಅನ್ನೋದನ್ನು ನೀವು ಇಲ್ಲಿ ಕಮೆಂಟ್ ಬಾಕ್ಸ್ನಾಗ ಬರೆದ ಆನ್ಸರ್ ಮಾಡಿರಿ. ಧನ್ಯವಾದಗಳು.